ಪುನಃ ಹೈನುಗಾರಿಕೆ ಇಂಪ್ರೂವ್ ಮಾಡಿ ಅದರಿಂದ ಬದುಕಬೇಕಂತೇಳಿ ಏನು ಕೆ ಸಿ ಆರ್ ನೀರು ತಂದರು, ಆ ಆಸೆನ ನೆರವೇರ್ಸೋಕ್ಕೆ ನಮ್ಗೆ ಇವತ್ತು ವೋಟರ್ಸ್ ಮತದಾರರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅದನ್ನು ನಾವು ಆಶೀರ್ವಾದ ಏನು ರೈತರು ನಮಗೆ ಕೊಟ್ಟಿದ್ದಾರೋ ಅದನ್ನು ಮುಂದಕ್ಕೆ ನಾವು ಅದೇ ರೀತಿ ಅವ್ರನ್ನ ನಾವು ಅನ್ಯೋನ್ಯವಾಗಿ ನಾವು ಡೈರಿಗಳೇನಿದೆಯೋ ಅದನ್ನು ಮತ್ತು ರೈತರನ್ನ ಏಳಿಗೆಗೆ ನಾವು ಅಭಿವೃದ್ಧಿ ಪಡಿಸ್ತಾ ಹೋಗ್ತೀವಿ. ಅದೇ ರೀತಿ ಇವತ್ತು ನಮ್ಮ ಓಟು ನನಗೆ ಎಂಬತ್ನಾಲ್ಕು ಓಟ್ ಇದ್ದಿದ್ದು, ಅದರಲ್ಲಿ ಐವತ್ತೊಂದು ನನಗೆ ಕೊಟ್ಟಿದ್ದಾರೆ, ಎದುರಾಳಿಗೆ ಮೂವತ್ತ್ಮೂರು ಕೊಟ್ಟಿದ್ದಾರೆ.
ಎಷ್ಟು ಓಟ್ ಪಡೆದಿದ್ದೀರಾ? ಐವತ್ತೊಂದು. ಐವತ್ತು ಮೂ ಮೂವತ್ತ್ಮೂರು ಅವರು.
ಐವತ್ತೈದು ಕೊಟ್ಟ ಎಲ್ಲ ಮತದಾರರಿಗೂ ಯಾವುದೇ ಪಕ್ಷ ಮರೆತು ನನಗೆ ಓಟ್ ಹಾಕಿದರೆ ಅವ್ರು ಯಾವುದೇ ಕೆಲಸ ಕಾರ್ಯಕ್ಕೆ ಬಂದಾಗ ಅವರೆಲ್ಲರೂ ಒಂದೇ ರೀತಿ ನೋಡ್ಕೊಳ್ತೀನಿ. ಅದೇ ರೀತಿ ನಮ್ಮ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ರಾತ್ರಿ ಹಗಲು ನನಗೆ ದುಡಿದಿದ್ದಾರೆ. ನನ್ನ ಬೆಂಬಲ ನಿಂತ್ಕೊಂಡು ಅವರು ರಿಜಿಸ್ಟರ್ ಮಾಡಿದ್ರೆ ಅವ್ರಿಗೂ ಕೃತಜ್ಞತೆ ತಿಳಿಸ್ತಾ, ಇನ್ನು ಏನೇ ಕೆಲಸ ಕಾರ್ಯಗಳಿದ್ದು ನಮ್ಮ ರಮೇಶ್ ಕುಮಾರ್ ಮಾರ್ಗದರ್ಶನದಲ್ಲಿ ನಡ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭ ತಿಳಿಸ್ತೀನಿ.
ಚುನಾವಣೆ ತುಂಬಾ ದುಬಾರಿಯಾಗಿ ಮಾಡಿದಿರಲ್ಲ ಸರ್ ಈ ಸಲ.
Okay sir.
ನೀವೇ ಅಂತಲ್ಲ, ಎಲ್ಲ ಅಭ್ಯರ್ಥಿಗಳು ಕೂಡ ಅಷ್ಟೇ ಅಲ್ವಾ?
ಸರ್ ಸರ್ ಈಗ ದುಬಾರಿ ನೀವು ಹೇಳ್ತಾರೆ ದುಬಾರಿ ಅಂತೇಳಿ, ನಮ್ಮ ತಾಲೂಕು ಬಿಟ್ಟರೆ ಇನ್ನೆಲ್ಲ ಕಡೆ ದುಬಾರಿ, ನಮ್ದೇನಿಲ್ಲ, ಆ ಥರ ನಡೆದಿಲ್ಲ. ಯಾಕಂದ್ರೆ ಆ ಸಿದ್ಧಾಂತದಲ್ಲಿ ನಮ್ಮ ರಮೇಶ್ ಕುಮಾರ್ ನಮ್ಮನ್ನು ಬೆಳೆಸಿಲ್ಲ, ಅದಕ್ಕೆ ಅವ್ರು ಇಡ್ಸೋದಿಲ್ಲ. ನಾವು ಮಾಮೂಲಾಗಿ ಮಾಡ್ಕೊಂಡ್ಬಂದು ಬೇರೆ ಕಡೆ ನಮ್ಮ ತಾಲೂಕು ಈ ಕಡೆ ಕರ್ಕೊಂಡ್ ಬಂದ್ರೆ ಫಿಫ್ಟಿ ಪರ್ಸೆಂಟ್ ಇಲ್ಲ ಮೊದಲ ಟೈಮ್ಗೆ.
ಸರ್, ಇದು ಮೊದಲ ಟೈಮಾ? ನಮ್ಮ ಹುಲಿ ಗೊತ್ತು ಬಿಡು, ನಮ್ಮ ಹುಲಿ ಗೊತ್ತು.
ಹಾಂ ಸರಿ ಸರ್.